ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಮೋಹನ್ ಯುವ ಮಾತಾಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, ನವಿಲು ಫಿಲಮ್ ಅಕಾಡೆಮಿ ಹೀಗೆ ಹನ್ನೊಂದು ವರ್ಷ ಕಂಪ್ಲೀಟಾಗಿ ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವ ಆಚರಿಸ್ತಾ ಇದ್ದಾರೆ. ಹನ್ನೊಂದು ವರ್ಷ ಅನ್ನೋದು ಸುಲಭದ ಮಾತಲ್ಲ. ಯಾಕೆಂದರೆ ಹನ್ನೊಂದು ವರ್ಷದಲ್ಲಿ ಎಷ್ಟೋ ಏಳು ಬೀಳುಗಳಿರ್ತವೆ. ಅದನ್ನೆಲ್ಲ ದಾಟಿ ಒಂದು ಸಂಸ್ಥೆನ ಇಲ್ಲಿವರೆಗೂ ತಂದಿದ್ದಾರೆ ಅಂದರೆ ಸತೀಶ್ ಕೃಷ್ಣ ಶೆಟ್ಟಿ ಅವರಿಗೆ ಕನ್ ಕಂಗ್ರ್ಯಾಚುಲೇಷನ್ ಹೇಳಬೇಕು. ತುಂಬ ಶ್ರಮ ಪಟ್ಟಿದ್ದಾರೆ, ತುಂಬ ಶ್ರದ್ಧೆ ವಹಿಸಿದ್ದಾರೆ. ಅಲ್ಲಿಂದ ಸುಮಾರು ಜನ ಮಕ್ಕಳು ಡ್ಯಾನ್ಸರ್ಸ್ ಆಗಿರ್ಬೋದು, ಆ್ಯಕ್ಟರ್ಸ್ ಆಗಿರ್ಬೋದು, ಆ್ಯಕ್ಟ್ ಎಲ್ಲ ಕಲಾವಿದರು, ಎಲ್ಲ ರೀತಿಯ ಕಲಾವಿದರು ಆ ಸಂಸ್ಥೆಯಲ್ಲಿರ್ತಾರೆ. ನಾನು ಕೂಡ ಹೋಗಿದ್ದೀನಿ. ಸೊ ನಮ್ಮದು ಒಂದು ಕಿರುಚಿತ್ರದ ಬಗ್ಗೆ ಮಾತಾಡೋಕೆ ಹೋದಾಗ ಅವ್ರ ಜೊತೆ ಮಾತಾಡಿ ಅದನ್ನೊಂದು ಸ್ವಲ್ಪ ಡೆವಲಪ್ ಮಾಡಿ ಸಿನಿಮಾ ಮಾಡೋಣ ಅಂತ ಹೇಳಿ ಲವ್ ಮೇನಿ ಅನ್ನೋ ಸಿನಿಮಾ ಅವರೊಂದಿಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಗಿರ್ಬೋದು, ಬಟ್ ಆದಷ್ಟು ಬೇಗ ನಿಮ್ಮ ಮುಂದೆ ತರೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಹನ್ನೊಂದು ವರ್ಷ ಇದೇನು ಸಕ್ಸಸ್ ಆಗಿದೆ, ಈ ಹನ್ನೊಂದು ವರ್ಷ ಇನ್ನೊಂದು ಮೂರು ವರ್ಷಗಳ ಕಾಲ ಸುಮಾರು ಕಲಾವಿದರು ಬಂದು ಸುಮಾರು ಕಲಾವಿದರನ್ನು ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಈ ಸಂಸ್ಥೆಯಿಂದ ಬರಬೇಕು. ಸೊ ನಾವು ಅಷ್ಟೇ, ಈ ನಿಮ್ಮಲ್ಲಿರೋ ಯಾವುದೇ ಕಲಾವಿದರಿದ್ರೂ ಕಲಾವಿದರಾಗಬೇಕು ಅಂದ್ಕೊಂಡಿದ್ರೆ ಈ ನವಿಲು ಸಿನಿಮಾ ಫಿಲ್ಮ್ ಅಕಾಡೆಮಿಗೆ ಸೇರಿಸಿ. ಅಲ್ಲಿಂದ ಸ್ವಲ್ಪ ಅವ್ರ ಶ್ರಮ ಶ್ರದ್ಧೆ ಅಂತ ಇದ್ದರೆ ಅವ್ರಿಗೆ ಕಾ ಅವಕಾಶಗಳು ಕೂಡಿ ಬರ್ತವೆ. ಎಲ್ಲ ಚೆನ್ನಾಗಾಗಲಿ. All the best Satish Krishna Shetty ಅವರಿಗೆ ಹಾಗೂ ನವಿಲ್ ಫಿಲಮ್ ಅಕಾಡೆಮಿಗೆ. ಹನ್ನೊಂದು ವರ್ಷನ ಗ್ರ್ಯಾಂಡ್ ಸಕ್ಸಸ್, ನೂರು ವರ್ಷ ಆಗಲಿ. Thank you.